ಎಲ್ರಿಗೂ ನಮಸ್ತೆ, welcome back to the new video. ಇವತ್ತಿನ ವಿಡಿಯೋದಲ್ಲಿ ನಾವು ಬಾಳೆ ಎಲೆಯಲ್ಲಿ ತಿನ್ನೋದು ಒಳ್ಳೇದಾ ಅಥವಾ ಕೆಟ್ಟದಾ ಅಂತ ನೋಡೋಣ. ಈಗಿನ ಕಾಲದಲ್ಲಿ ಎಲ್ಲರೂ ಸ್ಟೀಲ್ ಪ್ಲೇಟ್ ಅಥವಾ ಪ್ಲಾಸ್ಟಿಕ್ ಪ್ಲೇಟಲ್ಲಿ ತಿಂತಾರೆ. ಬಟ್ ಆದರೆ ನಮ್ಮ ಅಜ್ಜಿ ತಾತ ಕಾಲದಲ್ಲಿ ಆಲ್ಮೋಸ್ಟ್ ಎಲ್ಲ ಮನೆಯಲ್ಲಿ ಬಾಳೆ ಎಲೆಯಲ್ಲೇ ತಿಂತಾಯಿದ್ರು. ಸೊ ನಮ್ಮ ಅಜ್ಜಿ ತಾತ ಅವ್ರು ತಿಂತಾ ಇದ್ದಾರೆ ಅಂದರೆ ನಮ್ಮ ಪೂರ್ವಜರು ಏನೋ ಒಂದು ರೀಸನ್ ಇಟ್ಕೊಂಡೇ ಬಾಳೆ ಎಲೆನ ಯೂಸ್ ಮಾಡಿರ್ತಾರೆ. ಸೊ ಆಲ್ಮೋಸ್ಟ್ ನಾವು ಏನೇನು ಇವಾಗ ಮಿತ್ ಅಂತ ಹೇಳ್ತೀವಿ ಅದಕ್ಕೆಲ್ಲದಕ್ಕೂ ಒಂದು ಸೈಂಟಿಫಿಕ್ ರೀಸನ್ ಇತ್ತು. ಸೊ ಹಿಂದೂಯಿಸಮಲ್ಲಿ everything is related to science. So ನಾವು ಅದನ್ನು ಆಗಿನ ಕಾಲದಲ್ಲಿ ಜನಕ್ಕೆ ಅರ್ಥ ಮಾಡ್ಸೋಕೆ ಆಗದೇ ಇರೋದು ಕಾರಣದಿಂದ ಅವರು ಅದನ್ನು ಮಿತ್ ಅಥವಾ ಒಂದು ನಾವೇನು ಹೇಳ್ತೀವಿ ಸೂಪರ್ಸ್ಟಿಷಿಯಸ್ ಅಂತ ನಾವು ಬಿಲೀವ್ ಮಾಡ್ತೀವಿ. But behind that there is a scientific reason. So ಇವತ್ತಿನ ವೀಡಿಯೋದಲ್ಲಿ ನಾವು ಬಾಳೆ ಎಲೆ ಬಗ್ಗೆ ತಿಳಿಯೋಣ, ಯಾಕೆ ಎಲ್ಲರೂ ಬಾಳೆ ಎಲೆ ಊಟ ಮಾಡ್ತಾರೆ ಅಂತ. ಬಾಳೆ ಎಲೆಯಲ್ಲಿ ಪಾಲಿಫಿನಾಲ್ ಅಂತ ಒಂದು ಆ್ಯಂಟಿ ಆಕ್ಸಿಡೆಂಟ್ ಇದೆ. ಸೊ ಈ ಆ್ಯಂಟಿ ಆಕ್ಸಿಡೆಂಟ್ ಎದ್ರಲ್ಲಿ ಕಾಣಿಸುತ್ತೆ ಅಂದರೆ, ನಾವೆಲ್ಲರೂ ಇವಾಗ ಸ್ಟೈಲಾಗಿ ಗ್ರೀನ್ ಟೀ ಕುಡಿತೀವಲ್ಲ, ಸೊ ಅದರಲ್ಲಿರೋ ಆ್ಯಂಟಿ ಆಕ್ಸಿಡೆಂಟೇ ಬಾಳೆ ಎಲೆಯಲ್ಲಿ ಕೂಡ ಇರೋದು. ಸೊ ಸೈಂಟಿಫಿಕ್ ಆಗಿ ನಾವು ಹೇಳಬೇಕಂತಂದರೆ, ನಾವು ಯಾವಾಗ ಬಿಸಿ ಅನ್ನ ಅಥವಾ ಬಿಸಿ ಸಾರು ನಾವು ಎಲೆ ಮೇಲೆ ಹಾಕ್ತೀವಲ್ಲ, ಸೊ ಆವಾಗ ಆ ಆ್ಯಂಟಿ ಆಕ್ಸಿಡೆಂಟ್ ಅನ್ನದಲ್ಲಿ ಸೇರ್ಕೊಳ್ಳುತ್ತೆ. ಸೊ ಸೇರಿಕೊಂಡು ನಾವು ತಿಂದಾಗ ನಮ್ಮದು ಇಮ್ಯುನಿಟಿ ತುಂಬ ಇಂಪ್ರೂವ್ ಆಗುತ್ತೆ. ನಾವು ಜನರಲಿ ಎಷ್ಟು ಊಟ ಮಾಡ್ತೀವಿ ಅದಕ್ಕಿಂತ ಜಾಸ್ತಿ ಊಟ ಮಾಡ್ಬೋದು ನಾವು ಬಾಳೆ ಎಲೆಯಲ್ಲಿ ಊಟ ಮಾಡಿದಾಗ. ಯಾಕಂತಂದರೆ ಬಾಳೆ ಎಲೆಯಲ್ಲಿ ಆ ಅರೋಮಾ ಜನ್ರೇಟ್ ಆಗಿ ರಿಲೀಸ್ ಆಗುತ್ತೆ. ಆವಾಗ ಆ ಫುಡ್ ಇನ್ನೂ ತುಂಬ ಟೇಸ್ಟಿ ಅನಿಸುತ್ತೆ. ಸೊ ಅದು ನಮಗೆ ಹೆಲ್ತ್ ಕೂಡ ತುಂಬ ಒಳ್ಳೆಯದು. ಆ್ಯಂಡ್ ಇವಾಗ ನಾವು ಬಾಳೆ ಎಲೆ ಮತ್ತು ಪ್ಲಾಸ್ಟಿಕ್ ಪ್ಲೇಟ್ನ ಕಂಪೇರ್ ಮಾಡೋಣ. ನಾವು ಯಾವಾಗಾದರೂ ಬಿಸಿ ಅನ್ನ ಮತ್ತು ಬಿಸಿ ಸಾರನ್ನ ಪ್ಲಾಸ್ಟಿಕ್ ಪ್ಲೇಟಲ್ಲಿ ಹಾಕಿದಾಗ ಸೊ ಅದರಲ್ಲಿರೋ ಕೆಮಿಕಲ್ಸ್ ರಿಲೀಸ್ ಆಗುತ್ತೆ. ಅದು ಫುಡ್ಡಲ್ಲಿ ಮಿಶ್ರಣ ಆಗಿ ಆಮೇಲೆ ನಾವು ತಿಂದಾಗ ನಮ್ಮ ಹೆಲ್ತ್ ಕೆಟ್ಟೋಗುತ್ತೆ. So this is about plastic plates. ಇವಾಗ ನಾವು ಬಾಳೆ ಎಲೆ ಬಗ್ಗೆ ಮಾತಾಡಬೇಕಾದಾಗ ನಾನು ಹೇಳ್ದಂಗೆ ಅದರಲ್ಲಿ ಪಾಲಿಫಿನಾಲ್ ಅಂತ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಸೊ ಬಿಸಿ ಅನ್ನ ಆದಮೇಲೆ ಅದು ರಿಲೀಸ್ ಆಗುತ್ತೆ. ಅದು ತಿಂದರೆ ಇನ್ನೂ ನಮ್ಮ ನಮ್ಮದು ಇಮ್ಯುನಿಟಿ ತುಂಬ ಇಂಪ್ರೂವ್ ಆಗುತ್ತೆ. ಬಾಳೆ ಎಲೆ ಮೇಲೆ ಬ್ಯಾಕ್ಟೀರಿಯಾ ಈಸಿಯಾಗಿ ಗ್ರೋ ಆಗಲ್ಲ. ಆ್ಯಂಡ್ ನಾವು ಜಸ್ಟ್ ನೀರು ಹಾಕಿ ತೊಳೆದ ತಕ್ಷಣ ಅದ್ರ ಮೇಲೆ ಇರೋ ಎಲ್ಲ ಡಸ್ಟ್ ಕೂಡ ಹೋಗುತ್ತೆ. ಆ್ಯಂಡ್ ನಾವು ಊಟ ಮಾಡಿದ ಮೇಲೆ ಆಲ್ರೆಡಿ ನಾನು ಹೇಳಿದ್ದೀನಿ ಅನ್ನ ಸಾಂಬಾರು ಅದ್ರ ಮೇಲೆ ಹಾಕಿದಾಗ ಅದ್ರದ್ದು ಅಡ್ವಾಂಟೇಜಸ್ ಏನಿದೆ ಅಂತ. ಆ್ಯಂಡ್ ತಿಂದಮೇಲೆ ಅದನ್ನ ಡಿಸ್ಪೋಸ್ ಮಾಡೋದು ಕೂಡ easy, because when it comes to plastic plates ನಾವು ಸೋಪ್ ಹಾಕಿ ತಿಕ್ಕಬೇಕು ಆ್ಯಂಡ್ ಅದು ನಮ್ಮ ನೇಚರ್ನ ಹಾಳು ಮಾಡೇ ಮಾಡುತ್ತೆ. ಬಟ್ ಆದರೆ ಬಾಳೆ ಎಲೆನ ಹಾಕಿದರೆ ಅದು ಹಂಡ್ರೆಡ್ ಪರ್ಸೆಂಟ್ ಬಯೋಡಿಗ್ರೇಡಬಲ್. ಸೊ ಈಸಿಯಾಗಿ ಮಣ್ಣಲ್ಲಿ ಕರ್ಗೋಗ್ಬಿಡುತ್ತೆ. ಸೊ ಇದರಿಂದ ಯಾವುದೇ ಥರದಾದ ನಮ್ಮ ನೇಚರ್ಗೆ ಪ್ರಾಬ್ಲಮ್ ಆಗೋದೇ ಇಲ್ಲ. ಸೊ ಇವತ್ತಿನ ವೀಡಿಯೋದಲ್ಲಿ ನಾವು ಬಾಳೆ ಎಲೆಯದ ಅಡ್ವಾಂಟೇಜಸ್ ಅಂತೂ ಎಲ್ಲ ತಿಳ್ಕೊಂಡಿದ್ವಿ. ಡಿಸ್ಅಡ್ವಾಂಟೇಜ್ ಏನಂತಂದರೆ, ಜಾಸ್ತಿ ಪ್ರಮಾಣದಲ್ಲಿ ಯಾವಾಗಾದರೂ ಊಟಕ್ಕೆ ಹಾಕಬೇಕಾದಾಗೆ ಬಾಳೆ ಎಲೆನ ಅರೇಂಜ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದು ಬಿಟ್ಟರೆ ಬೇರೆ ಏನೂ ಡಿಸ್ಅಡ್ವಾಂಟೇಜಸ್ ಇಲ್ಲ, ಅಡ್ವಾಂಟೇಜಸ್ಸೇ ತುಂಬ ಜಾಸ್ತಿ. ಆ್ಯಂಡ್ ಬಟ್ ನನಗೆ ಗೊತ್ತಾಗ್ತಿಲ್ಲ ಈಗಿನ ಜನ್ರೇಷನ್ ಯಾಕೆ ಬಾಳೆ ಎಲೆ ಟ್ರೆಡಿಷನ್ನ ಬಿಟ್ಟೋಗ್ತಿದ್ದಾರೆ ಅಂತ. ಯಾಕಂತಂದರೆ ಅದ್ರದ್ದು ಅಡ್ವಾಂಟೇಜಸ್ ಅಷ್ಟು ಇದೆ, ಅದ್ರ ಸೈಂಟಿಫಿಕ್ ರೀಸನ್ಸ್ ಅಷ್ಟೊಂದಿದೆ. ಇದನ್ನೆಲ್ಲ ಬಿಟ್ಟು ಸ್ಟೈಲಾಗಿ ಪ್ಲೇಟಲ್ಲಿ ತಿನ್ನೋದು and that doesn't make any sense ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಒಂದು ಇನ್ನೊಂದು ಸತಿ ಓವರಾಲ್ ಆಗಿ ಎಲ್ಲ ಅಡ್ವಾಂಟೇಜಸ್ನ ಲಿಸ್ಟ್ ಮಾಡೋಕ್ಕೆ ಹೋದರೆ ಇದು Biodegradable, eco friendly and very good for health. So ಫುಡ್ನ ತುಂಬ ಎನ್ಹ್ಯಾನ್ಸ್ ಮಾಡುತ್ತೆ, ಫುಡ್ ಟೇಸ್ಟ್ನ. ಸೊ ಇಷ್ಟೆಲ್ಲ ಅಡ್ವಾಂಟೇಜಸ್ ಇದೆ. ಡಿಸ್ಅಡ್ವಾಂಟೇಜ್ ಅಂತೂ ಆಲ್ಮೋಸ್ಟ್ ನಿಲ್. ನಮ್ಮ ಪೂರ್ವಜರು ಏನಾದರೂ ಒಂದು ಪದ್ಧತಿನ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ ಅದಕ್ಕೊಂದು ಸೈಂಟಿಫಿಕ್ ರೀಸನ್ ಇದ್ದೇ ಇರುತ್ತೆ. ಬಟ್ ಆದರೆ ಅದನ್ನು ಎಕ್ಸ್ಪ್ಲನೇಷನ್ ಅವಾಗ ಎದಕ್ಕೆ ಕೊಟ್ಟಿಲ್ಲ ಅಂತಂದರೆ ಜನ ಅದನ್ನು ಅರ್ಥ ಮಾಡ್ಕೊಳೋಷ್ಟು ಶಕ್ತಿ ಇದ್ದಿಲ್ಲ ಅವಾಗ. ಸೊ ಅದಕ್ಕೆ ಅದನ್ನು ಒಂದು ಮೂಢನಂಬಿಕೆ ಅಂತಂದು ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಆದರೆ ಸೈಂಟಿಫಿಕ್ ರೀಸನ್ ಇವಾಗ ನಮಗೆಲ್ರಿಗೂ ಗೊತ್ತು. ಸೊ ಇದೇ ಥರ ಮತ್ತೆ ನೆಕ್ಸ್ಟ್ ವೀಡಿಯೋಲ್ಲಿ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಬರ್ತೀನಿ. ಸೊ ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ, ಶೇರ್ ಮಾಡ್ತಾ ಇರಿ. ಆ್ಯಂಡ್ ಈ ವಿಡಿಯೋ ತುಂಬ ಇಷ್ಟ ಆಯ್ತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. Thank you.